ಇನ್ನು ಗ್ಯಾರಂಟಿಗಳ ಭಾರಕ್ಕೆ ರಾಜ್ಯ ಸರ್ಕಾರ ಹೈರಾಣಾದಂತೆ ಕಂಡು ಬರ್ತಾ ಇದೆ. ಕೊಟ್ಟ ಭರವಸೆಯಂತೆ ಗ್ಯಾರಂಟಿಗಳ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಪರದಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಏನ
ಲಕ್ಕಿ, ಏನೋ ಮಾಡೋದೀಗ?
ಏನಾದ್ರೂ ಮಾಡಲೇಬೇಕು. ರಾತ್ರಿ ಮಿಕ್ಕಿರೋ ಎಣ್ಣೆ ತಗೊಂಬ.
ಸಾರಿಗೆ ಇಲಾಖೆಗೆ ಶಕ್ತಿ ಯೋಜನೆ ಹಣವನ್ನು ಸಿದ್ದರಾಮಯ್ಯ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಶಕ್ತಿ ಯೋಜನೆಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರೋಬ್ಬರಿ ಸಾವಿರದ ಆರುನೂರ ತೊಂಬತ್ತೈದು ಕೋಟಿ ಹಣವನ್ನ ಸಾರಿಗೆ ಇಲಾಖೆಗೆ ಸರ್ಕಾರ ಪಾವತಿ ಮಾಡಬೇಕಾಗಿದೆ.
ಅಯ್ಯೋ ತಾಯಿ ತಂದೆಗಳ, ಧರ್ಮಾತ್ಮರುಗಳ, ಪುಣ್ಯಾತ್ಮರುಗಳ, ಇಲ್ಲಿ ನಮ್ಮನ್ನು ಕಾಪಾಡೋರು ಯಾರೇ ಇಲ್ವೇನಪ್ಪ?
ಅಷ್ಟೇ ಅಲ್ಲ, ಹೈನುಗಾರಿಕೆ ಹೈನುಗಾರರಿಗೆ ನೀಡಬೇಕಾಗಿದ್ದ ಹಾಲಿನ ಪ್ರೋತ್ಸಾಹಧನ ಆರುನೂರ ಆರು ಕೋಟಿ ಹಣವನ್ನು ಕೂಡ ಸರ್ಕಾರ ಪಾವತಿ ಮಾಡಿಲ್ಲ.
ಅಲ್ಲ ಮಾರಾಯ, ದೊಡ್ಡ ಮನಸ್ಸು ಮಾಡಿ ಕೊಡಿ, ನನ್ನಲ್ಲಿ
ಕೊಡಲ್ಲ ಅಂದ್ರೆ ಕೊಡಲ್ಲ,
ಕೊಡುವುದಿಲ್ಲ.
ಎಸ್ ಸಿ ಅವರಿಗೆ ಆರು ಪಾಯಿಂಟ್ ಎಂಟು ಐದು ಕೋಟಿ, ಎಸ್ ಟಿ ಅವರಿಗೆ ಒಂಬತ್ತು ಕೋಟಿ ಹಣವನ್ನು ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಈ ಮಧ್ಯೆ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ ಕೋಟಿ ಸಾಲ ಮಾಡಿದ್ದೇವೆ. ಬೇರೆ ರಾಜ್ಯಗಳು ಹೋಲಿಸಿದ್ರೆ ನಮ್ಮ ಸಾಲದ ಪ್ರಮಾಣ ಕಡಿಮೆ ಅಂತ ಹೇಳಿದ್ದಾರೆ.
I am a beggar boy, I am a beggar boy, I am a beggar boy, please give me paisa.
ಹಾಗೆ ಇಲ್ಲಿ ನೀವು ಬಾಯಿಗೆ ಬಂದಂಗೆ ಸಾಲ ತಗೋತಾ ಇದ್ರೆ ಸಾಲ ಮರುಪಾವತಿ ತೀರುವಳಿ ಏನಿದೆ, it becomes tough and tough and tough. ಇನ್ನು ಶಕ್ತಿ ಬಸ್ ಕಾಸು ಕೊಡ್ತಿಲ್ಲ ಅಂತ ನಾನು I will bet with you, ನಿಮ್ಮೆಲ್ಲರ ಹತ್ರ ನೀವು ಇದನ್ನೇ ಕಂಟಿನ್ಯೂ ಮಾಡಿ, K S R T C will have to shut down. ಅದಕ್ಕೆ ಆಪ್ಷನೇ ಇಲ್ಲ, ಅದಕ್ಕೆ ಬೇರೆ ದಾರಿನೇ ಇಲ್ಲ ನಿಮ್ಮ ಹತ್ರ.
ಒಂದು ಮಾಡಲೇಬೇಕು,
ಶಟ್ ಡೌನ್ ಆಗ್ಲೇಬೇಕಾಗತ್ತದು. ಇನ್ನು ನೀವು ಇದನ್ನ ಹೇಳ್ತಿದ್ದೀರಿ, ಹೈನು ಅಂದ್ರೆ ಹಾಲಿಂದಕ್ಕೆ ಪ್ರೋತ್ಸಾಹಧನ ಹೇಳ್ತಿದ್ದೀರಿ, ಕೊಡಲ್ಲ ಕೊಡಲ್ಲ, ನಾ ಬರ್ಕೊಡ್ತೀನಿ ಬೇಕಾರೆ.
ಕೊಡಲ್ವಾ? ಇವರ ಜಾಸ್ತಿ
ಇಲ್ಲ, ಅದರ ಛೇ ಕೊಡಲ್ಲ. ಅದ್ರ ಬದಲು ಏನ್ ಮಾಡ್ತಾರೆ ಅಂತ ಹೇಳ್ತೀನಿ, ಹಾಲಿನ ರೇಟ್ ಎಬ್ಬಿಸ್ತಾರೆ, ನೋಡ್ತಾ ಇರಿ ಬೇಕಾದ್ರೆ ನೀವು.
ದರ ಏರಿಕೆ, ಅದನ್ನ ಹುಡುಕಿ ಇಲ್ಲಿ ಕೊಡೋದು,
ಅದನ್ನೇ ಕೊಟ್ವಿ ಅಂತ ತೋರಿಸ್ತಾರೆ ರೈತರಿಗೆ. ಐದು ರೂಪಾಯಿ ನಾಲ್ಕು ರೂಪಾಯಿ ಎತ್ಸಿದ್ವಿ ರೈತರಿಗೋಸ್ಕರ ಅಂತನ್ಬಿಟ್ಟು ಅದನ್ನೇ ಎಬ್ಬಿಸ್ತಾರೆ. ಗ್ರಾಹಕರು ಏನ್ ನಿಮ್ಮ ಮನೆ ವೈರಿಗಳು, ನಿಮ್ಗೆ ಚಾಕು ಹಾಕಿದ್ವಿ ಬಂದು ನಾವೆಲ್ಲ ಗ್ರಾಹಕರು, ನಿಮ್ಮ ಮನೆ ಪುಕ್ಕಟ ಜೀತದಾಳಗಳು ನಾವು ಗ್ರಾಹಕರೆಲ್ಲ ರೈತರಿಗೋಸ್ಕರ ಅಂತಾರೆ. ಅದು ಎತ್ತುತ್ತಾರೆ, ಪ್ರೋತ್ಸಾಹಧನ ಕೊಡಲ್ಲ. ರೈತರಿಗೆ ಒಂದು ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಬಂದಾಗ ಪ್ರೋತ್ಸಾಹಧನ ಸೈಲೆಂಟ್ ಆಗಿ ಪಕ್ಕಕ್ಕೆ ಹೋಗುತ್ತೆ. ನೀವು ನೋಡ್ತಾ ಇರಿ, ಇದು ನೆಕ್ಸ್ಟ್ ಸ್ಟೇಜ್ ಅದು.
ನಿನ್ನೆ ನಾನು ಹಿಂಗೆ ಪ್ಯಾಂಟು ಶರ್ಟ್ ನ ದೊಡ್ಡ ದೊಡ್ಡ ಹಾಕೊಂಡು ಹೋಗ್ತಾ ಇದ್ದೆ ನಾನು.
ಸರಿಯಾಗಿ ನಡೀರಿ.
ಏ don't touch, don't touch me, iron iron ಹೋಗ್ಬಿಡ್ತ ಕಣೆ.
ಒಂದಿನ ಇದ್ದಂಗೆ ಅವ್ರ ಫ್ರೆಂಡ್ ಒಬ್ಬ ಆರ್ ಟಿ ನಾರಾಯಣ್ ಅಂತ ಇದ್ರು, ಅವ್ರನ್ನ ಕರ್ಸಿದ್ರು ಒಂದಿನ. ಕರ್ಸ್ಬಿಟ್ಟು ಮೇಲ್ಕು ಕೆಳಕು ನಾನು ನೋಡ್ತಾ ಇದ್ರು, ಮೇಲ್ಕು ಕೆಳಕು ನಾನು ನೋಡ್ತಾ ಇದ್ರು, ಮೇಲ್ಕು ಕೆಳಕು ನಾನು ನೋಡ್ತಾ ಇದ್ರು, ಮೇಲ್ಕು ಕೆಳಕು ನಾನು ನೋಡ್ತಾ ಇದ್ರು. ನಾನು ಹೆಂಗ್ ನೋಡ್ತಾ ಇರಂತೆ, ಬಾಯ್ಲಿ ಆರ್ ಟಿ ಬಾಯ್ಲಿ ಅಂತಂದ್ರು. ಬಂದ್ರು ಅವರು, ಇವನಿಗೆ ಸ್ವಲ್ಪ ಬಟ್ಟೆ ಹೊಲ್ಸ್ಕೊಡ್ರಿ, ಬಟ್ಟೆ ಹೊಲ್ಸಿ ಸ್ವಲ್ಪ ಇವನಿಗೆ ಅಂತಂದ್ರು. ಸೊ ಆಮೇಲೆ ಬಾಂಬೆಯಿಂದ ಕರ್ಸಿಸ್ಬಿಟ್ಟು ಅವನ ಯಾರೋ ಟೈಲರ್ನ ಕರ್ಸಿಸ್ಬಿಟ್ಟು,
ಏನು ವೆಲ್ ಎಜುಕೇಟೆಡ್ ಡ್ರೆಸ್?
ನಾನು ಬೇಕಾದಷ್ಟು ಡ್ರೆಸ್ ಹೊಲ್ದಿದ್ದೀನಿ, ಇದ್ಯಾವ್ದ್ರಿ ವೆಲ್ ಎಜುಕೇಟೆಡ್ ಡ್ರೆಸ್?
ಟೈಲರ್ ಅಣ್ಣ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಅದೇ ಡಿಗ್ರಿ ಓದ್ದಾಗ ಹಾಕೋತಾರಲ್ಲಣ್ಣ.
ಅದಾ, ಇದು ವೆಲ್ ಎಜುಕೇಟೆಡ್ ಡ್ರೆಸ್ ಅಲ್ಲ, ಕಾನ್ವೊಕೇಶನ್ ಡ್ರೆಸ್.
ಹಾಕಕ್ ಕಲ್ತಿದ್ದು ಹೆಂಗ್ ಹಾಕ್ಬೇಕು, ಕೋಟ್ ಹೆಂಗ್ ಹಾಕ್ಬೇಕು ಅಂತ ಕಲ್ತಿದ್ದೆ ಅವರಿಂದ.
ಅದೆಲ್ಲ ಸರಿ, ಅವ್ರು ಹೇಳಿರೋದು ಕರೆಕ್ಟ್.
ಎಲ್ಲರೂ ಗೈಡ್ ಮಾಡ್ತಿದ್ರು ಅಂದ್ರೆ ಡ್ರೆಸ್ಸಿಂಗ್ ಸೆನ್ಸ್.
ಯಾವ ಎಲ್ಲರಿಗೂ ಮಾಡಕ್ಕೆ ಡ್ರೆಸ್ ಕನ್ಸಲ್ಟೆಂಟ್ ಎಲ್ಲರಿಗೂ.
ಅಲ್ಲಲ್ಲ, ಅವ್ರಿಗೆ
ಬಟ್ ಒಂದು ಹೇಳಿಲ್ಲ ಅವರು.
ಏನ್ ಸರ್?
ಅದು ಅವ್ರಿಷ್ಟ, ಡ್ರೆಸ್ ಸೆನ್ಸ್ ಹೆಂಗೆ ಬೇಕಾದ್ರೂ ಇರ್ಬೋದು. ಅದು ನಾನು ಕಾಮೆಂಟ್ ಮಾಡ್ತಾ ಇಲ್ಲ, ಅದನ್ನ ನೆಗೆಟಿವ್ಲಿ ಹೇಳ್ತಿಲ್ಲ ನಾನು. ಇನ್ನೊಂದು ಎರಡು ಗುಂಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
<laughs>